ಇದು ಪಲಾವ್ ಅಲ್ಲ ನೋಡಿ, ಇದು ಅಕ್ಕಿ ಉಸ್ಲಿ, ಚಿತ್ರಾನ್ನ ಅಲ್ಲ. ಅಕ್ಕಿ ಉಸ್ಲಿ ಈ ಬಣ್ಣ ಇರುತ್ತಾ ಅಂತ ಅಂದ್ಕೋಬೇಡಿ. ಇದು ಮೊಸರು ಹಾಕಿರೋ ಅಥವಾ ಮಜ್ಜಿಗೆ ಅಂದ್ಕೊಳ್ಳಿ, ಮೊಸರು ಹಾಕಿರೋ ಅಕ್ಕಿ ಉಸ್ಲಿ. ಇದು ತುಂಬ ವಿಶೇಷವಾಗಿರುತ್ತೆ, ಅಪರೂಪದ್ದು. ನೀವು ಒಂದ್ಸಲ ಮಾಡ್ಕೊಂಡು ನೋಡಿದ್ರೆ ಮತ್ತೆ ಮತ್ತೆ ಮಾಡ್ಕೊಳ್ತೀರ. ಇದನ್ನು ಮಾಡೋದು ಹೇಳ್ಕೊಡ್ತೀನಿ ಈಗ. poornashri srushtiಗೆ ಸ್ವಾಗತ. ಈಗ ನಾನು ಒಂದು ಬಟ್ಲಷ್ಟು ಅಕ್ಕಿಯನ್ನು, ಊಟಕ್ಕೆ ಬಳಸೋ ಅಕ್ಕಿಯನ್ನು ತೊಳೆದು ನೀರು ಬಸಿದು ಇಟ್ಕೊಳ್ತೀನಿ. ಹೀಗೆ ನೀರು ಬಗ್ಸಿ ಇಟ್ಕೊಂಡಿದ್ದೀನಿ. ಒಂದು ಐದು ನಿಮಿಷ ಬಿಟ್ಟರೂ ಪರವಾಗಿಲ್ಲ, ಐದು ಹತ್ತು ನಿಮಿಷ ಜಾಸ್ತಿ ಬಿಟ್ಟರೂ ಪರವಾಗಿಲ್ಲ, ಬಿಡದೇ ಇದ್ದರೂ ಪರವಾಗಿಲ್ಲ. ಇವಾಗ ನೋಡಿ, ಇದಕ್ಕೆ ಒಂದು ದೊಡ್ಡ ಚಮಚಕ್ಕಿಂತ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸುಮಾರು ಹೆಚ್ಚು ಕಮ್ಮಿ ನೀವು ಚಿತ್ರಾನ್ನಕ್ಕೆ ಹಾಕ್ಕೊಂಡಷ್ಟು ಹಾಕ್ಕೋಬಹುದು. ಸ್ಟೀಲ್ ಕುಕ್ಕರ್ ಆದರೆ ಕುಕ್ಕರಲ್ಲೇ ಮಾಡಬಹುದು. ಅಲ್ಯೂಮಿನಿಯಮ್ದಾದರೆ ನೀರು ಹಾಕಿ ಬೇಯಿಸೋಂಥದ್ದಕ್ಕೆ ಆದಷ್ಟು ಮಾಡಬೇಡಿ. ಸ್ಟೀಲ್ ಪಾತ್ರೆಯಲ್ಲಿ ಬೇಕಿದ್ರೆ ನೀವು ಒಗ್ಗ ಬಾಣಲೆಯಲ್ಲಿ ಒಗ್ಗರಣೆ ಹಾಕ್ಕೊಂಬಿಟ್ಟು ಸ್ಟೀಲ್ ಪಾತ್ರೆಯಲ್ಲಿ ಇಟ್ಟು ಅಲ್ಯೂಮಿನಿಯಂ ಕುಕ್ಕರ್ ಒಳಗಿಟ್ಟು ಮಾಡಬಹುದು. ಸಾಸಿವೆ ಹಾಕಿದ್ದೀನಿ, ಚಿಟ್ಟುಗುಡ್ತಾ ಇದೆ. ಇದಕ್ಕೆ ಮಾಮೂಲಿಯಾಗಿ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಮತ್ತು ಹಸಿಮೆಣಸಿನ್ಕಾಯಿ ಹಾಕ್ಕೋಬಹುದು. ಹಸಿಮೆಣಸಿನ್ಕಾಯಿ ನೀವು ಚಿತ್ರಾನ್ನಕ್ಕೆ ಹಾಕೋದಕ್ಕಿಂತ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಯಾಕೆಂದರೆ ಇದರಲ್ಲೇ ಬೇಯುತ್ತೆ. ಚಿತ್ರಾನ್ನದಲ್ಲಾದರೆ ಬರೀ ಒಗ್ಗರಣೆ ಮಾಡ್ತೀವಿ, ಇದು ಸ್ವಲ್ಪ ಖಾರ ಜಾಸ್ತಿ ಬಿಟ್ಕೊಳ್ಳುತ್ತೆ. ಈಗ ನಾನು ಸ್ವಲ್ಪ ಹೆಚ್ಚಿಟ್ಕೊಂಡಿರೋ ಬೀನ್ಸು, ಕ್ಯಾರೆಟು ಇದ್ದರೆ ಬಟಾಣಿ ಕೂಡ ಹಾಕ್ಕೋಬಹುದು. ಈರುಳ್ಳಿ ನಿಮ್ಮಿಷ್ಟ. ಒಂದು ಸುತ್ತು ಕೈಯಾಡಿ ನಾವು ಅಕ್ಕಿ ತೊಳೆದು ಬಸ್ದಿಟ್ಕೊಂಡಿದ್ವಲ್ಲ, ಇದು ನೋಡಿ ಈಗ ಪುಡಿ ಪುಡಿಯಾಗಿ ಆಗಿರುತ್ತೆ. ಒಂದು ಐದು ಹತ್ತು ನಿಮಿಷ ಆದರೆ ತೇವ ಇದ್ದರೂ ತೊಂದರೆ ಇಲ್ಲ. ಈಗ ಅಕ್ಕಿನ ಹಾಕ್ಕೊಂಡು ಸ್ವಲ್ಪ ಹುರಿತಾ ಇದ್ದೀನಿ. ನೀವು ತೊಳೆಯೋದು ಬೇಡ ಈ ಥರ ಅಂದರೆ ನೀವು ಒಣ ಅಕ್ಕಿನ ಹಾಗೆ ಒಂದು ಸ್ವಲ್ಪ ಗುಲಾಬಿ ಬಣ್ಣ ಬರೋ ಹಾಗೆ ಹುರ್ಕೋಬಹುದು. ಎಣ್ಣೆಲಾದರೆ ಇನ್ನೂ ಸ್ವಲ್ಪ ಕಡಿಮೆ ಹುರ್ಕೊಂಡ್ರೆ ಸಾಕಾಗುತ್ತೆ. ಈಗ ನೋಡಿ, ಒಂದೆರಡು ನಿಮಿಷ ಹುರಿದಿದ್ದೀನಿ. ಇದಕ್ಕೆ ನಾನು ಅಕ್ಕಿಗೆ ಹಾಕಿ ಅಕ್ಕಿ ಅನ್ನ ಮಾಡೋದಕ್ಕೆ ಹಾಕ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ನೀರು ಹಿಡಿಸುತ್ತೆ ಹುರಿದಿರೋದ್ರಿಂದ. ನಾನು ಸುಮಾರು ಮೂರುವರೆ ಅಷ್ಟು ಹಾಕ್ತೀನಿ ಅಕ್ಕಿಗೆ. ಇದಕ್ಕೆ ನಾಲ್ಕು ಹಾಕೋದಕ್ಕೆ ಮೊದಲು ಒಂದು ಲೋಟ ನೀರು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಎರಡು ಲೋಟ, ಸ್ವಲ್ಪ ತಣ್ಣಗಾಗಲಿ ಒಗ್ಗರಣೆ ಅಂದ್ಬಿಟ್ಟು ಅಷ್ಟೇ, ತುಂಬ ಬಿಸಿ ಇರುವಾಗ ಮೊಸರು ಹಾಕೋದು ಬೇಡ ಅಂತ. ಎಷ್ಟು ನಾವು ನೀರು ಹಾಕ್ತೀವೋ ಅದರಲ್ಲಿ ಅರ್ಧ ಮೊಸರು ಅರ್ಧ ನೀರು. ಆದರೆ ಮೊಸರು ಸ್ವಲ್ಪ ಹುಳಿಯಾಗಿದ್ದರೆ ಚೆನ್ನಾಗಿರುತ್ತೆ. ನೀವು ರಾತ್ರಿಯೇ ಹೊರಗಡೆ ಫ್ರಿಜ್ಜಲ್ಲಿ ಇಡದೆ ಹೊರಗಡೆ ಇಟ್ಕೊಂಡ್ಬಿಟ್ರೆ ಇದು ಮಜ್ಜಿಗೆ ಚೆನ್ನಾಗಿ ಹುಳಿಯಾಗುತ್ತೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು. ಇಷ್ಟು ಉಪ್ಪು ಹಾಕಿ ನಾವು ಕುಕ್ಕರಲ್ಲೇ ನೇರವಾಗಿ ಮಾಡಿದ್ರೆ ಎರಡು ವಿಷಲ್ ಸಾಕು. ನೀವು ಕುಕ್ಕರ್ ಒಳಗೆ ಬೇರೆ ಪಾತ್ರೆ ಇಟ್ಟು ಮಾಡೋದಾಗಿದ್ದರೆ ಅನ್ನಕ್ಕೆ ಇಡ್ತೀರಲ್ಲ, ಅದಕ್ಕಿಂತ ಸ್ವಲ್ಪ ಸ್ವಲ್ಪ ಜಾಸ್ತಿ ಆಗಲಿ. ಕುಕ್ಕರಲ್ಲಿ ಡೈರೆಕ್ಟಾಗಿ ಇಟ್ಟರು ಅಷ್ಟೇ. ಇದು ಹುಳಿ ಬಿದ್ದಿರೋದ್ರಿಂದ ಹುಳಿ ಉಪ್ಪು ಖಾರ ಎಲ್ಲ ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಯಬೇಕಾಗತ್ತೆ. ಜೊತೆಗೆ ಹುರಿದಿರ್ತೀವಿ ಅಕ್ಕಿನ. ಈಗ ನೋಡಿ, ನಾನು ಬಾಂಡೀಲಿ ಮಾಡ್ತಾಯಿದ್ದೀನಿ, ಅಲ್ಯೂಮಿನಿಯಂ ಬಾಂಡೀಲಿ. ಈಗ ತಾನೇ ಬೇಡ ಅಂದ್ಬಿಟ್ಟು ಮಾಡ್ತೀರಾ ಅಂತ ಹೇಳಬೇಡಿ, ನಾನು ಸುಮ್ಮನೆ ನಿಮ್ಗೆ ಹೇಳೋಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಇದು ನೀರು ಹಾಕಿ ಕುದಿಸೋವಂಥದ್ದಲ್ಲ, ಪಲ್ಯ ಡೈ ಡ್ರೈ ಆಗೇ ಇರೋವಂಥದ್ದು, ಅಂಥದ್ದಕ್ಕೆ ಮಾಡ್ಕೋಬೋದು. ನಾನು ನುಗ್ಗೆ ಹೂವಿಂದು ಪಲ್ಯ ಮಾಡ್ತಾಯಿದ್ದೀನಿ. ಸಾಸಿವೆ ಮೆಣಸಿನ್ಕಾಯಿ ಹಾಕ್ಕೊಂಡೆ, ಈಗ ಹೂವು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನೆನೆಸಿರೋ ನೆನೆಸಿಟ್ಟಿದ್ದಂಥ ಹೆಸರುಬೇಳೆ ಹಾಕ್ಕೊಂಡು ಹುರಿದು ಅವಾಗವಾಗಲೂ ಒಂದು ಸ್ವಲ್ಪ ಒಂದು ಚಮಚ ಎರಡು ಚಮಚದಷ್ಟು ನೀರು ಚಿಮುಕಿಸ್ಕೊಳ್ತೀನಿ. ಅದು ಕೂಡ ಉಪ್ಪು ಹಾಕಿರಲ್ಲ, ಉಪ್ಪು ಹಾಕಿದ್ಮೇಲೆ ನಾನು ನೀರು ಚಿಮುಕಿಸ್ಕೊಳ್ಳೋಕೆ ಹೋಗಲ್ಲ, ಅದಕ್ಕೆ ಹೇಳೋಕ್ಕೋಸ್ಕರ ತೋರಿಸ್ತಾ ಇದ್ದೀನಿ ಅಷ್ಟೇ. ಅದಕ್ಕೆ ಒಂದು ತಟ್ಟೆ ಮುಚ್ಚಿ ಅದಕ್ಕೆ ನೀರು ಹಾಕಿ ಮಗ್ಸಿದ್ರೆ ಬೇಗ ಸೀಯೋದಿಲ್ಲ. ಆ ತಟ್ಟೆಗೆ ಆವಿ ನೀರು ಬಂದಿದ್ದು ಹಾಗೆ ಮತ್ತೆ ಪಲ್ಯಕ್ಕೆ ಹೊಟ್ಟೋಗುತ್ತೆ. ಎರಡು ಸಲ ಕೂಗ್ತು, ಕೆಲವು ಸೆಕೆಂಡ್ ಮಾತ್ರ ಬಿಟ್ಟು ಆಫ್ ಮಾಡ್ತೀನಿ. ನೋಡಿ, ಈ ಪಲ್ಯ ಹಾಗೆ ಹೋಯಿತು. ಒಂದು ಎರಡು ಸಲ ಕಲಿಸ್ದೆ ಅಷ್ಟೇ, ಒಂದು ಸಲ ಮತ್ತೆ ಒಂದು ಚಮಚ ಅಷ್ಟು ನೀರು ಹಾಕಿದೆ. ಇದಕ್ಕೆ ಇವಾಗ ಉಪ್ಪು ಹಾಕಿಬಿಟ್ಟು ಕಲಿಸ್ಬಿಡೋಣ. ಇದನ್ನೇನು ಮತ್ತೆ ಈಗ ನೀರು ಹಾಕೋದಿಲ್ಲ ನಾವು, ಆದ್ದರಿಂದ ಅಲ್ಯೂಮಿನಿಯಂ ಬಾಣಲಿ ಓಕೆ ಅಂತ ತೋರ್ಸೋಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಇದಕ್ಕೆ ಮಾಮೂಲಿ ತೆಂಗಿನ ತುರಿ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬೇಕಾದರೆ ಹಾಕಿ ಕಲಸಿ ಇಳಿಸಿದ್ರೆ ಆಗೋಯ್ತು. ಈ ಥರ ಡ್ರೈಯಾಗಿ ಮಾಡುವಂಥದ್ದನ್ನು ನೀವು ಅಲ್ಯೂಮಿನಿಯಂನಲ್ಲಿ ಮಾಡ್ಕೊಳ್ಬಹುದು ಧಾರಾಳವಾಗಿ. ನೀರು ಹಾಕಿ ಕುದಿಸೋವಂಥದ್ದನ್ನು ಆದಷ್ಟು ಕಡಿಮೆ ಮಾಡಿದ್ರೆ ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಅಷ್ಟೇ. ನೋಡಿ, ಇವಾಗ ಇದು ಬೆಂದಿದೆ, ತರಕಾರಿ ಎಲ್ಲ ಕೆಳಗಡೆ ಕೂತಿದೆ. ಚೆನ್ನಾಗಿ ಬೆರೆಸ್ಕೋಬೇಕು. ಅದಕ್ಕೆ ಮುಂಚೆ ಇದಕ್ಕೆ ತೆಂಗಿನ ತುರಿ ಸ್ವಲ್ಪ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಂಡು ಬೆರೆಸೋಣ. ನೋಡಿ, ಸರಿಯಾಗಿ ಆಗಿದೆ ಹದ ಅಲ್ವಾ.